ಕಿರಿಕೀರ್ತನೆ ಹೇಳ್ಕತ್ತಾನೆ, ನಾವು ವಿರೋಧಿಗಳಲ್ಲ ಸೌಜನ್ಯಗೆ, sowjanya ಪರ ಇದ್ದೇವೆ ನಾವು, ಸುಪ್ರೀಂ ಕೋರ್ಟ್ ತಗೊಂಡು ಹೋಗ್ತೀರಾ, ನಾವು ನಡ್ಕೊ ಬರ್ತೀವಿ ನಡೀರಿ ಹಿಂದೆ ಅಂತಾನೆ.
ಎಲ್ಲಿಗೆ? ಸುಪ್ರೀಂ ಕೋರ್ಟ್ ವರ್ಗು.
ಅವನು ಏನ್ಕೆ ಅಂದ್ರೆ ಸೌಜನ್ಯಕ್ಕೆ ನ್ಯಾಯ ಕೊಡ್ಸೋಕೆ ಅಂತಾನೆ.
ಏನಕ್ಕೋಸ್ಕರ? ನ್ಯಾಯ ಕೊಡ್ಸೋದು.
ಆದ್ರೆ ಅದ್ ಬರೀ ಇದು ಬಾಯಿ ಮಾತಲ್ಲ ಅಷ್ಟೇ, ಒಳಗಡೆ ಇರ್ತಕ್ಕಂಥದ್ದಲ್ಲ. ಏನಾದ್ರೂ ಮಾಡಿ ಸೌಜನ್ಯದ ಸಂಪೂರ್ಣ ಮುಚ್ಚಾಕ್ಬೇಕು ಅನ್ನೋದೇ ಅವನ ಅಂತರಾಳದಲ್ಲಿ ಇರ್ತಕ್ಕಂಥದ್ದು.
ಅಲ್ಲ, ಕಿರಿಕೀರ್ತಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಬಿಡಿ.
ಅಲ್ಲ ಅಲ್ಲ ಹೇಳ್ತಾ
ಕಿರಿಕೀರ್ತಿ ಅವರು ಬಹಳ ಟ್ಯಾಲೆಂಟೆಡ್ ಅವರು. ಯಾಕೆ ಅಂತಂದ್ರೆ ಸುಮಂತನ ಒಂದು ಅಸಲಿಯತ್ತು ಅದನ್ನೊಂದೇ ಒಂದಿಷ್ಟು ತೋರಿಸ್ಲಿಲ್ವಲ್ರಿ ಇವರು. ಏನಂತಾರೆ, ಒಬ್ರು ಪ್ರಾಮಾಣಿಕ ಪತ್ರಕರ್ತರಾಗಿ ನಿಮ್ ಸುಮಂತ ತಮ್ಮ ಅಲ್ಲಿ ಇಲ್ಲಿ ಬಿದ್ದು ಉಳ್ಳಾಡ್ತಾ ಇದ್ದಾಗ ಒಂದೇ ಒಂದು ತೋರಿಸ್ಲಿಲ್ಲ.
ಈ sowjanya ಪರ ಇರ್ತಕ್ಕಂಥವ್ರಿಗೆ ಇವ್ರ ಕಡೆಗೆ ಏನು ಸಿಗ್ತಾ ಇಲ್ಲ,
ಇದನ್ನ ನಾನು ಒಪ್ಕೊಂತೀನಿ.
ಆಯ್ತಾ? ಇವಾಗ ನೀವು ನೋಡಿ, ಧರ್ಮದ ಪರ ಇದ್ದೀನಿ ಅನ್ಕೊಂಡು ಇವತ್ತು ತಿರುಗ್ತಾ ಇದ್ದಾನೆ ಅವನು. ಅವನ ಹಿಂದೆ ಲಾಯರ್ಗಳು ಬರ್ತಾರೆ. ಇವ್ರು ಹೇಳ್ತಾರೆ ಒಂದ್ ಕಡೆ, ಚಂದನ್ ಅವ್ರು ಹೇಳ್ತಾರೆ, ಅಲ್ಲ ಸ್ವಾಮಿ ಅವನಿಗೆ ಬಸ್ ಚಾರ್ಜ್ಗೆ ಕಾಸಿರ್ಲಿಲ್ಲ ಹೋಗೋಕೆ, ನಾನೇ ಕೊಟ್ಟು ಕಳಿಸ್ತಾ ಇದ್ದೆ, ಇವತ್ತು ಒಬ್ಬ ಲಾಯರ್ನ ತನ್ನ ಜೊತೆಲಿ ಕರ್ಕೊಂಡ್ ಬರ್ತಾನೆ, ಅವ್ನ್ ಫೀಸ್ ಕೊಟ್ಟು ಅಂತ ಅಂದ್ರೆ ಅವನು ಯಾವ ಮಟ್ಟಿಗೆ ಇಂಪ್ರೂವ್ ಆಗಿರ್ಬಾರ್ದು, ಯಾವ ಮಟ್ಟಿಗೆ ಆ ಕಡೆಯಿಂದ ಬರ್ತಾ ಇರಬಾರ್ದು ಆದಾಯ.
ಅಲ್ಲ, ಇಂಪ್ರೂವ್ ಆಗೋದಕ್ ಸಾಧ್ಯ ಇಲ್ಲ ನಿಮ್ಗೆ.
ಹ್ಮ್ ಹ್ಮ್
ಆ ತರ ಹೇಳೋದಕ್ ಹೋದ್ರೆ ನಿಮ್ಗೆ ಇಂಪ್ರೂವ್ ಆಗೋದಕ್ ಸಾಧ್ಯ ಇಲ್ಲ. ಅವನು ಇಂಪ್ರೂವ್ ಯಾವ ದೊಡ್ಡ ಪುಟ್ಗೋಸಿ ಅಂತಂದು ಇಂಪ್ರೂವ್ ಆಗ್ತಾನ ಅವನು.
ಹ್ಮ್ ಹ್ಮ್ ಅಂದ್ರೆ
ಆದ್ರೆ ಏನಾಗಿದೆ, ನೀವ್ ಹೇಳ್ದಾಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏ ನೀನ್ ನಡಿಯ, ನಾನ್ ಇದ್ದೀವಿ, ನಾವ್ ಇದ್ದೀವಿ ಕಣ, ಎಷ್ಟ್ ಜನ ಬೇಕ್ಲಾ, ಯಾವ ಲಾಯರ್ ಬೇಕ್ಲಾ ನಿಂಗೆ ಅಂದ್ಕೊಂಡು ಕಾನೂನನ್ನೇ ಇವರ ಜೇಬ್ನಲ್ಲಿ ಇಟ್ಕೊಂಡಿರುವಂತ ಒಂದ್ ಇದಾಗ್ಬಿಟ್ಟು ಇವರು ಹಾಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಏ ಬೋಸುಡಿಕೆ, ನಿನಗೆ ಓಕೆನಾ ಆ ಚರ್ಬಿ ಆ ಧೈರ್ಯ ಇದ್ರೆ ಬಾ ಈ ವಿಚಾರಕ್ಕೆ ಒಂದು ಸರಿ ಕೈ ಇಕ್ಕು, ಯಾವ್ಯಾವ ಆಂಗಲ್ ಅಲ್ಲೆಲ್ಲ ನಿನಗೆ ಸುಟ್ಟೋಗುತ್ತೆ ಕೈ ಅಂತ ಅಂದ್ಬಿಟ್ಟು ಗೊತ್ತಾಗತ್ತೆ ನಿನ್ಗೆ, ಓಕೆನಾ? ನವರಂಧ್ರಗಳು ಅಂತ ಇದೆಯಲ್ಲ, ನಿನ್ ಕೈ ಸುಡ್ತಾ ಇದ್ರೆ ನವರಂಧ್ರಗಳಲ್ಲೂ ಕೂಡ ಹೊಗೆ ಕಿತ್ಕೊಂಬತ್ತೆ. ಏನಪ್ಪಾ ಬೋಸುಡಿಕೆ, ನೀನ್ ಒಂದು ಸರಿ ಕೈ ಇಕ್ಕೋ ಈ ಒಂದು ವಿಚಾರಕ್ಕೆ. ನೀನ್ ಸುಮ್ನೆ ಕೈ ಇಟ್ಟಿದ್ಯಾ ಅಂತಂದ್ರೆ ನವರಂಧ್ರಗಳಲ್ಲಿ ಹೊಗೆ ಆಡ್ತಾ ಇರುತ್ತೆ. ಯಾಕೆಂದ್ರೆ ಆ ಲೆವೆಲಿಗೆ ಕರ್ಕಲಾಗೋಗಿರುತ್ತೆ ಕೈ. ಹಂಗಿದ್ರು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದೀವಿ ಇವತ್ತಿಗೂ ನಾವು ಕರ್ಕಲಾಗಿದ್ರು ಕೂಡ ಅಂತಂದ್ರೆ ನಮ್ಮಲ್ಲಿರೋ ನಿಷ್ಕಲ್ಮಶತೆ. ಇವೆಲ್ಲ ಇಲ್ಲಿರೋರು ಎಲ್ರೂ ಥರ್ಡ್ ಕ್ಲಾಸ್ ನನ್ ಮಕ್ಳೇನೆ.
ಹ್ಮ್
ಸಾಂಗ್ ಚೆನ್ನಾಗಿದೆ, ಓಕೆನಾ, ಹೆಣ್ಣಿಗೆ ನ್ಯಾಯ ಸಿಗ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇಲ್ಲ ನೀವು ಹಂಗೆ ಹಿಂಗೆ ಅಂತ.
ಹ್ಮ್
ನಿಮ್ ಪುಟ್ಗೋಸಿ ಮಾತುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಂಬಲ್ಲ, ಸಿಂಪಲ್ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ, ಇಗ್ನೋರ್ ಮಾಡಿ ಬಿಸಾಕ್ತಾ ಇರೋದೆ.
ಈಗನೋರ್ ಮಾಡೋದು ಬಿಸಾಕ್ತಾ ಇರೋದು ಅಥವಾ ನಿನ್ನನ್ನೇ ಬಿಸಾಕೋದೇನೆ. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನನ್ನ ಪ್ರೀತಿಯ ಶಿವಲಿಂಗೇಗೌಡರು. ಎಸ್ ವೀಕ್ಷಕರೇ, ನಾವಿವತ್ತು ಮಾತಾಡ್ಲಿಕ್ಕೆ ಅಂತ ಬಂದಿರೋದು ಈಗಾಗಲೇ ನಮ್ಮ ಫ್ರೀಡಂ ಪಾರ್ಕ್ ನಲ್ಲಿ ಬಹಳ ದೊಡ್ಡ ಮಟ್ಟದ ಸಕ್ಸಸ್ ಮತ್ತೆ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಒಂದು ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಸೊ ಆ ಒಂದು ವಿಚಾರಧಾರಣೆಯನ್ನ ಕುರಿತು ನಮ್ಮ ಶಿವಲಿಂಗೇಗೌಡರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಎಸ್ ಗೌಡ್ರೆ.
ಇಲ್ಲ, ಇದು ಮುರಳಿ ಏನಿದೆ ಅಂತಂದ್ರೆ, ಇದು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಇತ್ತೀಚೆಗೆ.
ಹ್ಮ್ ಹ್ಮ್
ಇದು ಇವ್ರೊಂದ್ ತಪ್ಪು ಮಾಡ್ಬಿಟ್ರಿ ಇವ್ರು. ಯಾರು ಇವಾಗ ಸಮಾವೇಶ ಮಾಡ್ತಾ ಇದಾರೆ ನೋಡಿ, sowjanya ಪರ. ಆಕ್ಚುಲಿ ಅದು ಇವಾಗ ಮಾಡಿ ಬಹಳ ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ರು ನನ್ನ ಪ್ರಕಾರ.
ಯಾಕೆ, ಏನಕ್ಕೆ, what is
ಏನಕ್ಕೆ ಅಂತಂದ್ರೆ ಆಕ್ಚುಲಿ ಇದನ್ನ ಮೊದಲನೇ ದಿನಗಳಲ್ಲೇ ಮಾಡ್ಬೇಕಾಗಿತ್ತು ಇವರು, ಫಸ್ಟ್ ದಿನಗಳಲ್ಲೇ ಮಾಡ್ಬೇಕಾಗಿತ್ತು. ಇವಾಗ ಏನ್ ಮಾಡ್ಬಿಟ್ರು, ಈ sowjanya ವಿರೋಧವಾಗಿ ಅವ್ರು ಹೇಳ್ಕತ್ತಾರೆ, ನಾನು ವಿರೋಧಿಗಳೇ ಅಲ್ಲ, ಕಿರಿಕೀರ್ತಿನೇ ಹೇಳ್ಕತ್ತಾನೆ, ನಾವು ವಿರೋಧಿಗಳಲ್ಲ ಸೌಜನ್ಯಗೆ, sowjanya ಪರ ಇದ್ದೇವೆ ನಾವು, ಸುಪ್ರೀಂ ಕೋರ್ಟ್ ತಗೊಂಡು ಹೋಗ್ತೀರಾ, ನಾವು ನಡ್ಕ ಬರ್ತೀವಿ ನಡೀರಿ ಹಿಂದೆ ಅಂತಾನೆ.
ಎಲ್ಲಿಗೆ? ಸುಪ್ರೀಂ ಕೋರ್ಟ್ ವರ್ಗು.
ಅವನು ಏನಕ್ಕೆ ಅಂದ್ರೆ sowjanya ನ್ಯಾಯ ಕೊಡ್ಸಕ್ಕೆ ಅಂತಾನೆ.
ನ್ಯಾಯ ಕೊಡ್ಸೋ.
ಆದ್ರೆ ಅದ್ ಬರೀ ಇದು ಬಾಯಿ ಮಾತಲ್ಲ ಅಷ್ಟೇ, ಒಳಗಡೆ ಇರ್ತಕ್ಕಂಥದ್ದಲ್ಲ. ಏನಾದ್ರೂ ಮಾಡಿ ಸೌಜನ್ಯದ ಸಂಪೂರ್ಣ ಮುಚ್ಚಾಕ್ಬೇಕು ಅನ್ನೋದೇ ಅವನ ಅಂತರಾಳದಲ್ಲಿ ಇರ್ತಕ್ಕಂಥದ್ದು.
ಅಲ್ಲ, ಕಿರಿಕೀರ್ತಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಬಿಡಿ. ಕಿರಿಕೀರ್ತಿ ಅವರು ಬಹಳ ಟ್ಯಾಲೆಂಟೆಡ್ ಅವರು.
ಅಲ್ಲ,
ಯಾಕೆ ಅಂತಂದ್ರೆ ಸುಮಂತನ ಒಂದು ಅಸಲಿಯತ್ತು ಅದನ್ನೊಂದೇ ಒಂದಿಷ್ಟು ತೋರಿಸ್ಲಿಲ್ವಲ್ರಿ ಇವರು. ಏನಂತಾರೆ, ಒಬ್ಬ ಪ್ರಾಮಾಣಿಕ ಪತ್ರಕರ್ತರಾಗಿ ನಿಮ್ ಸುಮಂತ ತಮ್ಮ ಅಲ್ಲಿ ಇಲ್ಲಿ ಬಿದ್ದು ಉಳ್ಳಾಡ್ತಾ ಇದ್ದಾಗ ಒಂದೇ ಒಂದು ತೋರಿಸ್ಲಿಲ್ಲ. ಕಿರಿಕೀರ್ತಿ ಅವ್ರದ್ದು ಹೇಳ್ತಾ ಇದ್ರಿ. ಎಸ್, ಹೇಳಿ ನೀವು ಯಾಕೆ ನಿಮ್ಮ ಮಾತ್ನ ಯಾಕೆ ನಾನು ಇದನ್ ಮಾಡ್ಲಿ?
ಇಲ್ಲ, ಇವಾಗ ಈ ರೀತಿ ಇವನು ಕಿರಿಕೀರ್ತಿ ಇಟ್ಕೊಂಡು ಈ ರೀತಿ ಒಬ್ಬ ವ್ಯಕ್ತಿ, ಇವರೆಲ್ಲ ತುಂಬಾ ದೊಡ್ಡ ಮಟ್ಟದಲ್ಲಿ ಇವಾಗ ಏನು ಈಗ ಈ sowjanya ಪರ ಇರ್ತಕ್ಕಂಥವ್ರು ಇನ್ನು ಸೋಷಿಯಲ್ ಮೀಡಿಯಾದಲ್ಲೇ ಇದ್ದಾರೆ, ಆಯ್ತಾ? ಮೇನ್ ಚಾನಲ್ಗಳಿಗೆ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥವ್ರು ಇವರು sowjanya ವಿರೋಧಿಗಳೇ ಅಂತಲೇ ಹೇಳ್ಬೇಕು ಇವ್ರನ್ನ ನನ್ನ ಪ್ರಕಾರ, ಆಯ್ತಾ? ಏನು ಈ ಒಂದು ಗ್ಯಾಂಗಿಗೆ sowjanya ಪರ ಇರ್ತಕ್ಕಂಥವ್ರಿಗೆ ಆಪೋಸಿಟ್ ಆಗಿರ್ತಕ್ಕಂಥವ್ರು ಇವತ್ತು ಮೇನ್ ಚಾನಲ್ಗಳಲ್ಲಿ ಕೂತ್ಕೊಂಡು ಅವ್ರಿಗೆ ಬೇಕಾದಂಗೆ ಪುಂಗಿದ್ದು ಜಾಸ್ತಿ ಜನಗಳಿಗೆ ರೀಚ್ ಆಗಿದ್ದೆ ಇವಾಗ ಅವರು.
ಯಾರು?
ಇವರು ಯಾರು sowjanya ವಿರೋಧವಾಗಿರ್ತಕ್ಕಂಥವ್ರು, ವಿರೋಧ ತಂಡ ಅಂತ ಹೇಳ್ಬೋದು ಅವ್ರನ್ನ, ವಿರೋಧವಾಗಿರ್ತಕ್ಕಂಥ ಗ್ಯಾಂಗ್, ವಿರೋಧಿ ಗ್ಯಾಂಗ್ ಅಂತ ಹೇಳ್ಬೋದು.
ವಿರೋಧ ಅಂದ್ರೆ ಓಕೆ. ಹಾ.
ಈ ವಿರೋಧಿ ಗ್ಯಾಂಗ್ಗಳು ಈ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಇವತ್ತು ಕರ್ನಾಟಕದಲ್ಲಿ ಪ್ರಭಾವ ಬೀರಿವೆ, ಆಯ್ತಾ?
ಹ್ಮ್ ಹ್ಮ್
ಯಾವ ಮಟ್ಟಿಗೆ ಪ್ರಭಾವ ಅಂದ್ರೆ ಇವತ್ತು ಜನಗಳು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಎಷ್ಟೇ ಮಾತಾಡಿ ಹಿಂಗೆ ನೋಡ್ಬಿಟ್ಟು ಹಿಂಗ್ ಮರ್ತು ಬಿಡ್ತಾರೆ. ಅದೇ ನೀವು ಟಿವಿಲ್ ಕೂತ್ಕೊಂಡು ಮಾತಾಡಿ,
ಹ್ಮ್ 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 ಹ್ಮ್
ಆಯ್ತಾ, ನಾಲ್ಕ್ ಚಂದ ಹತ್ರ ಮಾತಾಡ್ತಾರೆ, ಟಿವಿಲಿ ಹಂಗ್ ಬರ್ತದೆ ಕಣೋ,
ಹಿಂಗ್ ಬರ್ತದೆ. ಓಕೆ ಓಕೆ
ಆ ರೀತಿ ಮಾತಾಡ್ತಾರೆ. ಇವತ್ತು ಚಿನ್ನಯ್ಯ ಆಕ್ಚುಲಿ ನಾನೆಲ್ಲ ಬುರುಡೆಗಳನ್ನ ತೆಗೆದುಕೊಡ್ತೀನಿ ಅಂತ ಬಂದಂತವನು ಇವತ್ತು ಅಪರಾಧಿಯಾಗಿ ಜೈಲಲ್ಲಿ ಕೊಳಿತಾ ಇದ್ದಾನೆ. ಕಾರಣ ಏನು? ಕಾರಣ ಏನು ಹೇಳು? ಇವರೆಲ್ಲ ಟಿವಿಲ್ ಕೂತ್ಕೊಂಡು ಪುಂಗಿದ್ದೆ, ಆಯ್ತಾ? ಈ ಟಿವಿಲ್ ಕೂತ್ಕೊಂಡು ಪುಂಗಿದ್ದು ಇವಾಗ ಯಾವ ಮಟ್ಟಿಗೆ ಇದು ಟರ್ನ್ ಆಗ್ಬಿಡ್ತು ಅಂದ್ರೆ SIT ಅವರ ಮೇಲೆ ಒಂದು ಪ್ರಭಾವ ಬೀರಿದೆ ಇವತ್ತು.
ಆಯ್ತಾ? ನಾನು ನೋಡಿದ್ದೀನಿ ಟಿವಿಗಳಲ್ಲಿ ಏನು ಹೈಲೈಟ್ ಆಗಿ ಬರ್ತಾ ಇರುತ್ತೋ
ಓಕೆ,
ಅದ್ರಲ್ಲಿ ಯಾರ್ಯಾರು ಮಾತಾಡ್ತಾ ಇರ್ತಾರೋ ಅದಕ್ಕೆ ಸಂಬಂಧಪಟ್ಟಂತೆ SIT ಅವರು ಕೆಲವೊಂದು ತನಿಖೆಗಳನ್ನ ಮಾಡ್ತಾ ಹೊರಟ್ರು.
ಹ್ಮ್ ಹ್ಮ್ ಓಕೆ.
ನಾನು ಅಬ್ಸರ್ವ್ ಮಾಡಿದ್ದೀನಿ ಅದನ್ನ. ಹಂಗಾಗಿ ನಾವು ದೊಡ್ಡ ಈ ಒಂದು ಮೀಡಿಯಾಗಳಲ್ಲಿ ಕೂತ್ಕೊಂಡು ಏನ್ ಮಾಡ್ತಾರೋ ಅದು ದೊಡ್ಡ ಮಟ್ಟದ ಪ್ರಭಾವ ಆಗ್ಬಿಡ್ತು. ಆಕ್ಚುಲಿ ಗಿರೀಶ್ ಮಟ್ಟಣ್ಣನವ್ರನ್ನ ಇವರೆಲ್ಲ ಕೇಳ್ಕೊಂಡ್ರು, ಯಾರು ಇದೇ ದೊಡ್ಡ ಚಾನಲ್ ಅವ್ರು ಕೇಳ್ಕೊಂಡ್ರು, ಸುವರ್ಣದವ್ರಾಗಿರ್ಬೋದು, ಪವರ್ ಅವ್ರಾಗಿರ್ಬೋದು, TV9 ಅವ್ರಾಗಿರ್ಬೋದು, ಇವರೆಲ್ಲ ಕೇಳ್ಕೊಂಡ್ರು, ಬನ್ರಿ ಕೂತ್ಕೊಳ್ರಿ ಮಾತಾಡ್ರಿ ಅಂತ ಕೇಳ್ಕೊಂಡ್ರು. ಇವ್ರೇನಂದ್ಬಿಟ್ರು, ಬೇಡ ಸೋಷಿಯಲ್ ಮೀಡಿಯಾನ ಸಾಕು ಅಂದ್ರು. ಏನಾಯ್ತು ಇವತ್ತು ಸೋಷಿಯಲ್ ಮೀಡಿಯಾದ ಪ್ರಭಾವ ಏನಾಯ್ತು? ಎಲ್ಲಾನು ಮುಚ್ಕೊಂಡ್ ಬರ್ತಾ ಇದಾರೆ ಇವತ್ತು.
ಖಂಡಿತವಾಗಿ ಹೌದು.
ಆಯ್ತಾ? ಚಿನ್ನಯ್ಯ ಬುರುಡೆ ತೆಗಿತೀನಿ ಅಂತ ಬಂದವನು ಜೈಲಲ್ಲಿ ಕೊಳಿತಾ ಇದ್ದಾನೆ.
ಜೈಲ್ನಲ್ಲಿ ಕೊಳಿತಾವನೆ.
ಇವ್ರ ಏನು ನಾನ್ ಗೆದ್ದು ಬಿಡ್ತೀನಿ ಅನ್ನೋ ಇವರ ಒಂದು ಅಹಂ ಇದೆಯಲ್ವಾ, ಗಿರೀಶ್ ಮಟ್ಟಣ್ಣನವ್ರದ್ದಾಗಿರ್ಬೋದು, ತಿಮರೋಡಿ ಅವ್ರದ್ದಾಗಿರ್ಬೋದು, ಏನ್ sowjanya ಪರ ಇರ್ತಕ್ಕಂಥವ್ರ ಒಂದು ಅಹಂ ಇದೆಯಲ್ವಾ, ನಾವು ಗೆದ್ದು ಬಿಡ್ತೀವಿ, sowjanya ಪರ ನ್ಯಾಯ ಇದೆ, ಯಾರು ಅಲ್ಗಾಡ್ಸಕ್ಕಾಗಲ್ಲ ನಮ್ಮನ್ನ ಅನ್ನೋ ಒಂದು ಅಹಂ ಇದೆಯಲ್ವಾ, ಇವತ್ತು ಅಹಮೇ ಅವ್ರಿಗೆ ಮುಳುವಾಯ್ತು.
ಯಾರ್ದು? ಓಕೆ.
ಇವ್ರು ಹೋಗ್ಬೇಕಾಯ್ತು, ಮೇನ್ ಸ್ಟ್ರೀಮ್ ಅಲ್ಲಿ ಕೂತ್ಕೋಬೇಕಾಗಿತ್ರಿ.
ಹೌದೌದೌದೌದೌದೌದು, ಖಂಡಿತವಾಗಿ ಸತ್ಯ. ಯಾಕೆ ಅಂತಂದ್ರೆ ಮೈನ್ ಸ್ಟ್ರೀಮ್ ನಲ್ಲಿ ನೀವು ಹೇಳ್ದಾಗೆ ಇಲ್ಲ ಅಂದ್ರೆ ಇನ್ನೊಂದು ನೀವ್ ಹೇಳೋದು ಒಂದು ಮಟ್ಟಕ್ಕೆ ಸರಿ ಅನ್ಸಿದ್ರೆ ಇನ್ನೊಂದು ಮಟ್ಟಕ್ಕೆ ತಪ್ಪು ಅನ್ಸತ್ತೆ. ಯಾಕೆ ತಪ್ಪು ಅನ್ಸತ್ತೆ ಅಂತ ನಾನ್ ಹೇಳ್ತೇನೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬರ್ತಾ ಇದ್ದೀವಿ. ಮತ್ತೆ ದರ್ಶನ್ ರವರ ಒಂದು ವಿಚಾರದಲ್ಲಿ ದರ್ಶನ್ ರವರ ಒಂದು ಅಪ್ಪಟ ಅಭಿಮಾನಿಗಳಾಗಿ ನಾವು ನಿಂತಿದ್ದೇವೆ.
ದರ್ಶನ್ ಅವ್ರದ್ದು ಆಮೇಲೆ
ಅಲ್ಲ ಅಲ್ಲ, ನಾನು ಈ ಒಂದು ವಿಚಾರಕ್ಕೆ ನಾನು ಏನಕ್ಕೆ ಈ ಒಂದು ಮ್ಯಾಟರ್ನ ಎಳಿತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ನೀವು ಕೇಳಿದಂತ ಕ್ವಶನ್ಸ್ ಇಲ್ಲಿದೆ ಇಂಟು ಅಂತ. ದರ್ಶನ್ ಅವರ ಪ್ರಕರಣದಲ್ಲಿ ಏನ್ ತನಿಖೆಗಳು ಇನ್ನೊಂದು ಮತ್ತೊಂದು ಆಗ್ತಾ ಇರತ್ತೆ, ಆಗ ಆರ್ ಕನ್ನಡ ಅನ್ನೋ ಒಂದು ಪ್ರತಿಷ್ಠಿತ ಚಾನಲ್ ನಮ್ಮನ್ನ ಡಿಬೇಟಿಗೆ ಅಂತ ಕರೆದಿರ್ತಾರೆ. ಸ್ವಾಮಿ, ನಿಮ್ಗೆ ಪ್ರಾಮಾಣಿಕವಾಗಿ ನಾನು ಮೆನ್ಷನ್ ಮಾಡಿ ಹೇಳ್ತೀನಿ, ಅಲ್ಲಿ ನಾವು ಮಾತಾಡಿದಷ್ಟು ಹಾಕಿಲ್ಲ ಅವರು. ಅರ್ಥ ಆಗ್ತಾ ಇದೆಯಾ? ಅವ್ರಿಗೆ ಯಾವ ರೀತಿ ಬೇಕೋ, ನಾನಿಲ್ಲಿ ಫಾರ್ ಎಕ್ಸಾಂಪಲ್ ದರ್ಶನ್ ಅವ್ರದನ್ನ ನಾವು ಆಮೇಲೆ ಮಾತಾಡೋಣ, ಆದ್ರೆ ನಾನು ಹೇಳ್ತಾ ಇರೋದು ಈ ದೊಡ್ಡ ದೊಡ್ಡ ಸ್ಯಾಟಲೈಟ್ ಮೀಡಿಯಾಗಳಿಗೆ ಅವ್ರವ್ರಿಗೆ ಹೆಂಗೆ ಹೆಂಗ್ ಬೇಕೋ. ಈ ಲೈವ್ ಇತ್ತು ಅಂದ್ರೆ ಒಂದ್ ಪಕ್ಷ ಕರೆಕ್ಟ್ ಆಗಿ ಹೋಗುತ್ತೆ ಪ್ರಾಮಾಣಿಕವಾಗಿ. ಯಾಕೆ ಹೋಗುತ್ತೆ ಅಂತ ಅಂದ್ರೆ ಅಲ್ಲಿ ಅಲ್ಲಾಡ್ಸಕ್ ಹೋದ್ರೆ ವಾಯ್ಸ್ ಮಿಸ್ ಆಗ್ಬಿಡುತ್ತೆ ನಿಮ್ಗೆ. ಅಲ್ಲಿ ಕಟ್ ಪೇಸ್ಟ್ ಮಾಡೋದಕ್ ಹೋಗ್ಬಿಟ್ರೆ ಅಲ್ಲಿ ಆಗಲ್ಲ. ಈಗ ನಾವೇನೋ ಮೈನ್ ಮಾತಾಡಿರೋದನ್ನ ಲೈವ್ ಅಲ್ಲಿ ಕಟ್ ಮಾಡೋದಕ್ ಸಾಧ್ಯ ಇಲ್ಲ. ಹಂಗ ಅಕಸ್ಮಾತ್ ಕಟ್ ಮಾಡ್ತೀವಿ ಅಂತಂದ್ರು ವಾಯ್ಸ್ ಮಿಸ್ ಮ್ಯಾಚ್ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾವೇನೋ ಲೈವ್ ಪ್ರೋಗ್ರಾಮು ಅಂತ ಅಂದ್ಬಿಟ್ಟು ಹೋಗಿದ್ರೆ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಮಾತಾಡ್ಸಿ 1.5 ಗಂಟೆ 2 ಗಂಟೆ ಕಾಯಿಸಿ ಆಮೇಲೆ ಮಾತಾಡಿಸ್ಬಿಟ್ಟು ಕಳ್ಸಿದ್ ರೀತಿ ರಿವಾಜ್ಗಳೇ ಬೇರೆ, ಮತ್ತೆ ಕಂಟೆಂಟ್ ಬಂದಿದ್ ರೀತಿ ರಿವಾಜ್ಗಳೇ ಬೇರೆ ರೀ. ಅಂದ್ರೆ ಗಿರೀಶ್ ಮಟ್ಟಣ್ಣವರ ಅವನ್ನೆಲ್ಲ ನೋಡಿರೋ ಸಲುವಾಗಿ ಇಲ್ಲಪ್ಪ ನಮ್ಗಿದು ಬೇಡ, ಇದು ಸಾಕು, ಸೋಷಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಐತಿ ಇವತ್ತಿನ ಒಂದು ಜನರೇಷನ್ಗೆ, ಸೊ ನಾವು ಸೋಷಿಯಲ್ ಮೀಡಿಯಾದಲ್ಲೇನೆ ಮಾತಾಡ್ತೇವೆ ಅಂತ ಬಂದ್ರು ಗಿರೀಶ್ ಮಟ್ಟಣ್ಣವರು. ಆ ಒಂದು ವಿಚಾರವಾಗಿ ಒಂದು ಕಡೆಗೆ ಸತ್ಯ ಅಂತ ಅಂದ್ರೆ ಅವ್ರು ಮಾಡಿರೋದು ಕರೆಕ್ಟು ಅಂತ ಹೇಳೋದಕ್ಕೆ ಹೋದ್ರೆ, ಇನ್ನೊಂದು ನೀವು ಹೇಳ್ತಾ ಇರೋ ರೀತಿ ಬಹಳ ಚೆನ್ನಾಗಿದೆ. ನಮ್ ಜನಗಳಿಗೆ ಮೊಬೈಲ್ ನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೇ ಬೊಬ್ಬೆ ಹೊಡ್ಕೊಂಡು ವಿಡಿಯೋ ಮಾಡಿ ಹಾಕಿದ್ರು ಕೂಡ, ಆ ಒಂದು ಸತ್ಯ ಅಸತ್ಯತೆಗಳ ಬಗ್ಗೆ ಪ್ರಚಾರ ಮಾಡಿದ್ರು ಕೂಡ ನೋಡೋದೇ ಟಿವಿ. ನೀವ್ ಹೇಳ್ದಾಗೆ ಟಿವಿಲಿ ನೋಡ್ಬಿಟ್ಟು ಏ ಟಿವಿಲಿ ಹಂಗ್ ಬಂತು ಕಲಾ, ಹಿಂಗ್ ಬಂತು ಕಲಾ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳುವಂತ ಜನಸಾಮಾನ್ಯರು. ಅದು ಜನರ ತಪ್ಪಲ್ಲ, ಮೊದ್ಲಿಂದನೂ ಕೂಡ ಈ ಟಿವಿ, ಯಾಕೆಂದ್ರೆ ಇದಕ್ಕೆ ಬೇಸ್ಮೆಂಟು ಚಂದನ ಟಿವಿ. ಸೊ ಈ ಚಂದನ ಟಿವಿ ಜಸ್ಟ್ ಅವ್ರು ಬಂದು ಮಾತಾಡ್ತಾ ಇದ್ರು ಅಂದ್ರೆ ಆ ನ್ಯೂಸಿಗೆ ಒಂದು ಗತ್ತಿರ್ತಾ ಇತ್ತು, ಆ ಗಾಂಭೀರ್ಯತೆ ಇರ್ತಾ ಇತ್ತು. ಅದನ್ನೆಲ್ಲ ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಕಳ್ಕೊಂತ ಬರ್ತಾ ಇದ್ದಾರೆ. ಸೊ ಕೆಲವು ಚಾನೆಲ್ಸ್ ಗಳು ಅಷ್ಟೇನೆ ಉಳ್ಕೊಂಡಿದಾವೆ, ಮುಂದಿನ ದಿನಗಳಲ್ಲಿ ಅದು ಹಾಳಾಗೋಗುತ್ತೆ. ಆ ಒಂದು ವಿಚಾರಕ್ಕೆ ಗಿರೀಶ್ ಮಟ್ಟಣ್ಣವರ್ ಹೋಗಿಲ್ದೇ ಇರ್ಬೋದು ಅನ್ನೋದು ನನ್ನ ಅನಿಸಿಕೆ ಪ್ರಕಾರ. ಎಸ್, ಇನ್ನು ನಾನು ಧರ್ಮ ಪರವಾಗಿ ನಿಂತಿರ್ತಕ್ಕಂತ ಒಬ್ಬ ನೈಜ ವ್ಯಕ್ತಿ. ನಾನು ಯಾರ ಹತ್ರನೂ ಕೂಡ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ನಾನು ಏನು ಯಾರ ಹತ್ರನು ಯಾರ ಪರವಾಗೂ ಇಲ್ಲ, ಯಾರು ವಿರೋಧವಾಗೂ ಇಲ್ಲ, ನಾನು ಧರ್ಮದ ಪರವಾಗಿ ಸ್ವಾಮಿ ಅಂತ ಹೇಳ್ಕೊಳ್ಳುವಂತ ಸುಮಂತನ್ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಇವನು ಸುಮಂತಂದು ಏನಂಗೆ ಅದು ಗೊತ್ತಾಗೋದ್ ಬಿಡಿ. ಯಾಕಂದ್ರೆ ಹಲವಾರು ಆಡಿಯೋಗಳು ಬಂದು ಅವನವು, ಹಲವಾರು ಆಡಿಯೋಗಳಲ್ಲಿ ಅವನ ಮಾನವನ್ನ ಅವನೇ ಕಳ್ಕೊಂಡ, ಆಯ್ತಾ? ಇವನನ್ನ ನೋಡಿದ್ರೆ ನಮ್ಗೆ ಏನನ್ನಿಸ್ತು ಅಂತಂದ್ರೆ, ಈ ಸುಮಂತನ್ನ ತಕ್ಷಣಕ್ ನೋಡಿದಾಗ ಇವನು ನನ್ ಧರ್ಮದ ಪರ ನಿಂತಿದ್ದೀನಿ ಹಾಗೆ ಹೇಗೆ ಅಂತ ಬಂದ. ಆದ್ರೆ ಇವನು ನೋಡಿದಾಗ ಇವನ್ಗೆ ಮೇಲ್ಗಡೆ ಯಾರೋ ಇದ್ದಾರೆ, ಇವನ್ ಜಸ್ಟ್ ಕೆಳಗಡೆ ಇರ್ತಕ್ಕಂಥವ್ನು ಇವನು. ಇವನ್
ಒಂದು ಹುಳ ಇದು
ಏನಂದ್ರೆ ಏನು ಅಲ್ಲ, ಆ ರೀತಿ ಒಂದು ಫೀಲ್ ಆಯ್ತು. ಆಮೇಲೆ ಇನ್ನೊಂದು ಯಾವ ರೀತಿ ಇವನ ಮೇಲೆ ನಮ್ಗೆ ಇನ್ನೊಂದು ಫೀಲ್ ಆಯ್ತು ಅಂದ್ರೆ, ಇವನ್ಗೆ ಪ್ರಚಾರದ ಹುಚ್ಚಿದೆ, ಆಯ್ತಾ? ಪ್ರಚಾರದ ಹುಚ್ಚಿರೋದ್ರಿಂದ ಇವನು ಆಕ್ಚುಲಿ ಈಗ ಏನು ಮೈನ್ ಟಿವಿ ಚಾನೆಲ್ಗಳು ಧರ್ಮದ ಪರ ಅದ್ರ ಪರ ವಾಲಿದ್ಯೋ, ಈ ಒಂದು ಟೈಮ್ ನಲ್ಲಿ ನಾನು ಕೂಡ ಇದೊಂದು ಇದಕ್ಕೆ ಸೇರ್ಕೊಂಡ್ರೆ ಇಲ್ಲಿ ಕೂಡ ಪ್ರಚಾರವನ್ನ ಪಡ್ಕೊಳ್ತೇನೆ. ಅದು ಇವನ್ಗೆ ಮೈನ್ ಟಾರ್ಗೆಟ್ ಇರೋದು. ಯಾಕೆಂದ್ರೆ ಇವನ ನಾವು ನೋಡಿದ ತಕ್ಷಣ ಕಾಣಿಸ್ತಕ್ಕಂಥದ್ದೇ ಅದು ನಮ್ಗೆ. ಧರ್ಮ ಅಂತಕ್ಕಂಥದ್ದು ಇದೇನಾಯ್ತು ಅಂದ್ರೆ, ಇವನಿಗೆ sowjanya ಪರ ಇರ್ತಕ್ಕಂಥವ್ರು ಇವನಿಗೆ ಸರಿಯಾಗಿ ಒಂದು ಟಚ್ ಸಿಕ್ಕಿಲ್ಲ. ಇವನಿಗೆ ಸಿಕ್ಕಿದ್ದು ಏನು ಧರ್ಮಸ್ಥಳದ ಪರ ಇರ್ತಕ್ಕಂಥವ್ರು ಇವನ್ ಟಚ್ ಸಿಕ್ಕಿದ್ರು, ಅಲ್ಲೋಗಿ ಜಾಯ್ನ್ ಆಗ್ಬಿಟ್ಟ. ಇಲ್ಲ, ಇದೆ ಅಷ್ಟೇ ಆಗಿರ್ತಕ್ಕಂಥದ್ದು. ಇವನ್ಗೇನಾದ್ರೂ sowjanya ಪರ ಇದು ಏನೋ ಹೋರಾಟಗಾರರು ಸರಿಯಾದ ಟಚ್ ಸಿಕ್ಕಿದ್ರೆ ಇವ್ನು ಈ ಕಡೆಗೆ ವಾಲ್ಬಿಡ್ತಿದ್ದ.
ಅಲ್ಲ ಅಲ್ಲ, ನೀವು ಹೇಳಿದ್ದು ನೋಡಿ, ಇದು ನನ್ಗೆ ಹೆಂಗ್ ತಗೋಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಇದೇ ಸುಮಂತನ್ಗೆ ಚಂದನ್ ಅನ್ನೋರು ಬಹಳ ವರ್ಷಗಳಿಂದನೂ ಕೂಡ ಅಣ್ಣ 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 ಅನ್ಕೊಂಡ್ ಚಂದನ್ ನ್ಯೂಸ್ ಅಲರ್ಟ್ ಚಂದನ್ ಜೊತೆಗೆ ಅಣ್ಣ ಅಣ್ಣ ಅನ್ಕೊಂಡ್ ಇದ್ದಂತ ವ್ಯಕ್ತಿ ಇವನು. ಯಾರು ಇವನು? ಸುಮಂತ್.
ಸುಮಂತ್.
ಅದಾದ್ಮೇಲೆ ಅಭಿಷೇಕ್ ಅನ್ನೋ ವ್ಯಕ್ತಿ ಹತ್ರ ಇಂದನೂ ಕೂಡ ನಾನು 5 ವರ್ಷಗಳ ಒಂದು ಸತತವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೆ. ನಾನು ಅವನು ಇದೆಲ್ಲ ಆಗೋದಕ್ಕಿಂತ ಮುಂಚೆಯಿಂದನೂ ಕ್ಲೋಸ್ ಫ್ರೆಂಡ್ಸ್ಗಳು, ನಾನು ಹಂಗೆ ಅವನ್ ಹಿಂಗೆ ಅದು ಇದು ಅಂತ ಏನೇನೋ ಬುಡೆ ಬಿಟ್ಟ. ಎಸ್, ಹಿಂಗಿದ್ದಾಗ ನೀವು ಆತರ ಇಂಟು ಬೇಕು ಅಂತ ಅನ್ನೋದಾಗಿದ್ರೆ ಪ್ರಾಮಾಣಿಕವಾಗಿದ್ದಿದ್ರೆ ಅಭಿಷೇಕ ಕರ್ಕೊಂಡು ಹೋಗಿರೋ.
ಅಥವಾ ಚಂದನ್ನೇ ಬಾರಪ್ಪ ನೀನ್ ಯಾರ ಜೊತೆಗೂ ಇರ್ಬೇಕಾಗಿಲ್ವಪ್ಪ.
ಓಕೆ ಓಕೆ, ಈಗ ನೀವ್ ಹೇಳೋದು ತಗೊಳ್ತೀನಿ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಏನಾಯ್ತು ಅಂದ್ರೆ, ಈ ಸೌಜನ್ಯ ಪರ ಇರ್ತಕ್ಕಂಥವ್ರಿಗೆ ಇವ್ರ ಕಡೆ ಏನು ಸಿಗ್ತಾ ಇಲ್ಲ,
ಇದನ್ನ ನಾನು ಒಪ್ಕೊಂತೀನಿ.
ಆಯ್ತಾ?
ಹಾ ಹಾ
ಇವಾಗ ನೀವು ನೋಡಿ, ಧರ್ಮದ ಪರ ಇದ್ದೀನಿ ಅನ್ಕೊಂಡು ಇವತ್ತು ತಿರುಗ್ತಾ ಇದ್ದಾನೆ ಅವನು.
ಹಾ
ಅವನ ಹಿಂದೆ ಲಾಯರ್ಗಳು ಬರ್ತಾರೆ.
ಹಾ
ಇವ್ರು ಹೇಳ್ತಾರೆ ಒಂದ್ ಕಡೆ, ಚಂದನ್ ಅವ್ರು ಹೇಳ್ತಾರೆ, ಅಲ್ಲ ಸ್ವಾಮಿ, ಅವನಿಗೆ ಬಸ್ ಚಾರ್ಜ್ಗೆ ಕಾಸಿರ್ಲಿಲ್ಲ ಹೋಗೋಕೆ, ನಾನೇ ಕೊಟ್ಟು ಕಳಿಸ್ತಾ ಇದ್ದೆ.
ಹಾ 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 ಹಾ
ಇವತ್ತು ಒಬ್ಬ ಲಾಯರ್ನ ತನ್ನ ಜೊತೆಲಿ ಕರ್ಕೊಂಡ್ ಬರ್ತಾನೆ, ಅವ್ನ್ ಫೀಸ್ ಕೊಟ್ಟು ಅಂತ ಅಂದ್ರೆ ಅವನು ಯಾವ ಮಟ್ಟಿಗೆ ಇಂಪ್ರೂವ್ ಆಗಿರ್ಬಾರ್ದು, ಯಾವ ಮಟ್ಟಿಗೆ ಆ ಕಡೆಯಿಂದ ಬರ್ತಾ ಇರಬಾರ್ದು ಆದಾಯ.
ಹ್ಮ್ ಹ್ಮ್ ಅಲ್ಲ, ಇಂಪ್ರೂವ್ ಆಗೋದಕ್ ಸಾಧ್ಯ ಇಲ್ಲ ನಿಮ್ಗೆ.
ಹ್ಮ್ ಹ್ಮ್
ಆ ತರ ಹೇಳೋದಕ್ ಹೋದ್ರೆ ನಿಮ್ಗೆ ಇಂಪ್ರೂವ್ ಆಗೋದಕ್ ಸಾಧ್ಯ ಇಲ್ಲ. ಅವನು ಇಂಪ್ರೂವ್ ಯಾವ ದೊಡ್ಡ ಪುಟ್ಕೋಸಿ ಅಂತಂದು ಇಂಪ್ರೂವ್ ಆಗ್ತಾನವನು.
ಹ್ಮ್ ಹ್ಮ್ ಅಂದ್ರೆ
ಆದ್ರೆ ಏನಾಗಿದೆ, ನೀವ್ ಹೇಳ್ದಾಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏಯ್ ನೀನ್ ನಡಿಯ, ನಾನ್ ಇದ್ದೀವಿ, ನಾವ್ ಇದ್ದೀವಿ ಕಣ, ಎಷ್ಟ್ ಜನ ಬೇಕ್ಲಾ, ಯಾವ ಲಾಯರ್ ಬೇಕ್ಲಾ ನಿಂಗೆ ಅಂದ್ಕೊಂಡು ಕಾನೂನನ್ನೇ ಇವರ ಜೇಬ್ನಲ್ಲಿ ಇಟ್ಕೊಂಡಿರುವಂತ ಒಂದ್ ಇದಾಗ್ಬಿಟ್ಟು ಇವರು ಹಾಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅರ್ಥ ಆಯ್ತಾ? ಇಲ್ಲ ಅಂತ ಅಂದಿದ್ರೆ ಈ ಮಟ್ಟಕ್ಕೆ ಈ ಒಂದು ಸುದ್ದಿ ಪ್ರಸಾರ ಆಗಿದ ತಕ್ಷಣನೇನೆ ಚಂದನ್ ಅವರು ಹೋಗಿ ನ್ಯೂಸ್ ಅಲರ್ಟ್ ಚಂದನ್ ಅವರು ಕಂಪ್ಲೇಂಟ್ ರೈಸ್ ಮಾಡಿದ ತಕ್ಷಣನೇನೆ ಬಿಗ್ ಬಿಗ್ ಲಾಯರ್ಸ್ ಗಳೆಲ್ಲ ಇವನು ಜೇಬ್ನಲ್ಲಿದ್ದಾರೆ ಅನ್ನೋ ತರದಲ್ಲಿ ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಆಮೇಲೆ ನಿನ್ನೆ ಒಂದು ವಿಡಿಯೋ ನೋಡಿದೆ ಒಂದು, ಆಕ್ಚುಲಿ ಪಾಪ ಇವ್ರು ಚಂದನ್ ಅವ್ರು ಹೇಳ್ಕೊಳ್ತಾರೆ, ನೋಡಿ ಸ್ವಾಮಿ ನಂದು ಮೊಬೈಲ್ ಇದೆ, ಒಡೆದೋಗಿದೆ ಮೊಬೈಲು, ಅದರಲ್ಲಿ ಇವಾಗ್ಲೂ ವಿಡಿಯೋ ಮಾಡ್ತಾ ಇದೀನಿ ನಾನು, ದೊಡ್ಡ ಚಾನಲ್ ಇಟ್ಕೊಂಡು.
ಹ್ಮ್ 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 ಹ್ಮ್
ಅವನು ನೋಡಿ ನಿನ್ನೆ ನೋಡ್ದೆ, ಏನ್ ಏನು ಎಂತೆಂತ ಬಟ್ಟೆಗಳು ಹಾಕಿದಾನೆ, ಆಮೇಲೆ ಅವನು ಆ ಮೊಬೈಲ್ಗಳು ನೋಡ್ಬೋದು, ಆಮೇಲೆ ಅವನ ಹಿಂದೆ ಲಾಯರ್ಗಳಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡಿದಾಗ ನಮ್ಗೆ ಒಬ್ಬ ಹಳ್ಳಿ ಹುಡುಗ.
ಹ್ಮ್ ಬಾರ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತ, ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಹಳ್ಳಿ ಹುಡುಗನ್ಗೆ ಇಷ್ಟೊಂದೆಲ್ಲ ಹೆಂಗ್ ಬಂದ್ ಫಸ್ಟ್ ಇವನು ಲಾಕ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಿ ಹಂಗಾದ್ರೆ ನೀವು.
ಹ್ಮ್ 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 ಖಂಡಿತ ಖಂಡಿತ. ನಾನು ಆಕ್ಚುಲಿ ಫಸ್ಟ್ ದಿನಗಳಲ್ಲಿ ಅದನ್ನೇ ಹೇಳಿದ್ದು, ಸುಮಂತನ್ನ ಸರಿಯಾಗಿ ಸರಿಯಾಗಿ ಹಿಡ್ಕೊಂಡು ಅವನನ್ನ ಲಾಕ್ ಮಾಡಿ ಅವನನ್ನ ಬಾಯಿ ಬಿಡಿಸಿದ್ರೆ ಏನು ಇದರ ಹಿಂದೆ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ರೂ ಕೂಡ ಹೊರಗಡೆ ಬರ್ತಾರೆ, ಬರುತ್ತೆ ಬರುತ್ತೆ ಇವಾಗ.
ಆ ಎಲ್ಲ ಜಾಲನೂ ಹೊರಗಡೆ ಬಂದ್ಬಿಡುತ್ತೆ. ಹೌದೌದು.
ಆದ್ರೆ ಬಟ್ ಅದಾಗಲ್ಲ, ಅದಾಗ್ತಾ ಇಲ್ಲ.
ಹ್ಮ್
ಯಾಕೆ ಅಂತ ಅಂದ್ರೆ ಇವಾಗ ಇರ್ತಕ್ಕಂಥದ್ದು ನೀವ್ ಹೇಳ್ದಾಗೆ ದೊಡ್ಡ ದೊಡ್ಡ ಚಾನೆಲ್ಗಳು ಏನು ಪುಂಗುದ್ರು, ಧರ್ಮದ ಪರ ಅನ್ಕೊಂಡು ಯಾವಾಗ ಈ ಕಡೆ ಹೋದ್ರು, ಈಗ ಈ ಕಡೆ ಇರ್ತಕ್ಕಂಥ ಸತ್ಯಗಳನ್ನ ಕೇಳೋರು ಯಾರು ಇಲ್ಲದಂಗ ಆಗ್ಬಿಟ್ಟಿದ್ದಾರೆ.
ಹ್ಮ್ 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 ಯಾರು ಇಲ್ದ ಹಾಗಿದೆ. ಹೌದೌದೌದೌದೌದೌದು. ಅಲ್ಲ, ಈಗ ಒಟ್ಟಾರೆಯಾಗಿ ಇವತ್ತು ನೋಡಿ, ಇವತ್ತು ದೊಡ್ಡ ಸಮಾವೇಶ ನಡೀತಾ ಇದೆ, ಓಕೆನಾ, ನ್ಯಾಯದ ಪರ ಅದು ಇದು ಅಂತ ಅಂದ್ಬಿಟ್ಟು ಒಟ್ಟಾರೆಯಾಗಿ ಏನ್ ಅನ್ಸುತ್ತೆ ನಿಮ್ಗೆ ಕಡೆದಾಗಿ ಹೇಳ್ಬೇಕು ಅಂದ್ರೆ ಶಿವಲಿಂಗೇಗೌಡ್ರೆ?
ಹ್ಮ್ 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 ನೋಡಿ, ಇವರು ಹೋರಾಟ ಮಾಡ್ತಾರೋ ತುಂಬಾ ಚೆನ್ನಾಗಿದೆ ಇದು.
ಹಾ ಹಾ ಅಲ್ಲ, ನಿಜವಾಗ್ಲೂ ಆ ಹೆಣ್ಣಿಗೆ ನ್ಯಾಯ ಸಿಗುತ್ತಾ?
ಏನೋ ಈಗ ನ್ಯಾಯ ಎಲ್ಲಿ ಎಲ್ಲಿ ಈ ರೀತಿ ಎಲ್ಲ ಪ್ರಭಾವಿಗಳ ಒತ್ತಡಕ್ಕೆ ಒಳಗಾಗಿದ್ದಾರೆ ಎಲ್ಲರೂ ಕೂಡ ಇವಾಗ ಅದೇ ಆಗ್ತಾ ಇರ್ತಕ್ಕಂಥದ್ದು.
ಹ್ಮ್
ಈಗ ನೀವು ನೋಡಿ, ಮಾಧ್ಯಮಗಳು ಅವು ಕೂಡ ಪ್ರಭಾವಿಗಳ ಒತ್ತಡಕ್ಕೆ ಮಣಿದಿವೆ, ಆಯ್ತಾ?
ಹ್ಮ್
ಇನ್ನು ಎಲ್ಲಾ ರೀತಿಯಲ್ಲಿ ನೋಡಿದ್ರು ಈಗ ಆ ಕಡೆನೆ ಜಾಸ್ತಿ ವಾಲ್ತಾ ಇದೆ. ಇಲ್ಲಿ ಮೈನಸ್ ಇನ್ನೊಂದು ಪಾಯಿಂಟ್ ಏನಾಗಿತ್ತು ಅಂತಂದ್ರೆ, ಈ ಬುರುಡೆ ಗ್ಯಾಂಗರಿಗೆ ನಾನು ಇದ್ ಮಾಡ್ತೀನಿ ತೆಗಿತೀನಿ ಅಂತ ಬಂದಂತ ಚಿನ್ನಯ್ಯ ಅವನು ಕೂಡ ಆ ಕಡೆನೆ ವಾಲ್ಬಿಟ್ಟಿದ್ದಾನೆ. ಇದೊಂದು ಮೈನಸ್ ಪಾಯಿಂಟ್. ಆದ್ರೆ ಆಮೇಲೆ ಇನ್ನೊಂದ್ ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ನಾವು SIT ಅನ್ನ ಅಬ್ಸರ್ವ್ ಮಾಡಿದಾಗ್ಲೂ ಕೂಡ ಇವ್ರ ಕಡೆ ಏನು ಇದೆ ಅಂತ ನಮ್ಗೆ ಅನ್ನಿಸ್ತಾನೆ ಇಲ್ಲ, ಆಯ್ತಾ? ಅದೊಂದು ಹೊಡ್ತ. ಆಮೇಲೆ ಇನ್ನೊಂದು ಏನು, ಈಗ ಲಾಸ್ಟ್ ಅಲ್ಲಿ ಒಂದು 6-7 ಜನದ್ದು ಬುರುಡೆಗಳು ಸಿಕ್ತು, ಆಯ್ತಾ? ಈ ಬುರುಡೆಗಳದ್ದು ಅಟ್ಲೀಸ್ಟ್ SIT ಅವರೇ ಮುಂದುವರಿಸಿದ್ರೆ ಏನಾದ್ರೂ ಒಂದಷ್ಟು ಬೇರೆ ರೀತಿ ಬದಲಾವಣೆಗಳು ಆಗ್ತಿದ್ವು. ಅದನ್ನು ಕೂಡ ಏನೋ ಬೇರೆಯವ್ರಿಗೆ CIDಗೆ ಅದಕ್ಕೆ ಏನೋ ಕೊಡ್ತೀನಿ ಅಂತ ಏನೋ ಅದಕ್ಕೂ ಕೂಡ ಇದ್ ಮಾಡಿದ್ರು ಸರ್ಕಾರ. ಇದು ಈ ರೀತಿ ಆಗ್ತಾ ಇರೋದ್ರಿಂದ ನನ್ಗೇನ್ ಅನಿಸ್ತೈತೆ ಅಂದ್ರೆ, ಬಟ್ ನ್ಯಾಯ ಸಿಗುತ್ತೆ. ಇವತ್ತು ಎಲ್ಲ ಪ್ರಭಾವಿಗಳ ಒತ್ತಡ ಇವ್ರನ್ನ ಮುಚ್ಚಾಕಿದ್ರು ಕೂಡ ಅದು ಏನಂತಂದ್ರೆ ಬೆಂಕಿ ಕೆಳಗಡೆ ಇರುತ್ತೆ, ಆಯ್ತಾ? ಅದು ಒಂದ್ ದಿವಸ ಒಂದ್ ದಿವಸ ಪುಟಿಯುತ್ತೆ, ಆದ್ರೆ ತಕ್ಷಣಕ್ಕೆ ಸ್ವಲ್ಪ ಮಂಕಾಗುತ್ತೇನೋ ಅಂತ ನನ್ಗೆ ಅನಿಸ್ತಾ ಇದೆ.
ಅಲ್ಲ, ಖಂಡಿತವಾಗಿ ಸತ್ಯ, ನೀವ್ ಹೇಳಿದ್ 100% ಸತ್ಯ. ಯಾಕೆ ಸತ್ಯ ಅನ್ಸುತ್ತೆ ಅಂದ್ರೆ ನೋಡಿ, 2012ರಲ್ಲಿ ವಿಡಿಯೋ ಮಾಡಿದಂಥದ್ದು ಒಂದು ಬಹಳ ದೊಡ್ಡ ಮಟ್ಟಕ್ಕೆ ವೈರಲ್ ಆಗ್ತಾ ಇದೆ. ತಾವ್ ನೋಡ್ತಾ ಇದ್ದೀರೋ ಇಲ್ವೋ ಗೊತ್ತಿಲ್ಲ ನಮ್ಗೆ.
ಹೌದು, ನೋಡಿದೆ.
ಯಾವುದು ಸಂತೋಷ್ ರಾವು ಅನ್ನೋ ವ್ಯಕ್ತಿ ಏನಿದ್ದಾನೆ, ಆ ವ್ಯಕ್ತಿಯೇ ಲೈಕ್ ಇದನ್ ಮಾಡ್ಕೊಂತ ಹೋಗಿ ಏನು ತೋರಿಸ್ತಾ ಇರೋದು, ಸ್ಥಳ ಮಹಜರ್ ಮಾಡ್ತಾ ಇರ್ತಕ್ಕಂಥದ್ದು, ವಿಠಲ್ ಗೌಡ ಇರ್ತಕ್ಕಂಥದ್ದು, ಇನ್ನೊಂದು ಮತ್ತೊಂದೆಲ್ಲನ ಬಹಳ ದೊಡ್ಡ ಮಟ್ಟಕ್ಕೆ ಈಗ ವೈರಲ್ ಆಗ್ತಾ ಇದೆ.
ಸಂತೋಷ್
ನಮ್ಮದೇ ಮೊದಲು ಅಂತ ಅಂದ್ಬಿಟ್ಟು ಒಂದು 20ರಿಂದ 25 ಇದನ್ನ ಹಾಕೊಂಡು ಏನೋ ವಾಟರ್ ಮಾರ್ಕ್ ಹಾಕೊಂಡು ವಾಟರ್ ಮಾರ್ಕ್ ನ ಸ್ಕ್ರೋಲಿಂಗ್ ಮಾಡಿಸ್ಕೊಂಡು ನಮ್ಮ ರಾಕೇಶ್ ಶೆಟ್ಟಿ ಅವರು, ಮಿಸ್ಟರ್ ರಾಕೇಶ್ ಶೆಟ್ಟಿ ಅವರು ಹರಿದು ಬಿಡ್ತಾ ಇದ್ದಾರೆ. ಆದ್ರೆ ಈ ವಿಡಿಯೋ ತೆಗ್ಸಿದಂತ ರಾಕೇಶ್ ಶೆಟ್ಟಿ ಅವರಿಗೆ ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯದ ಹತ್ರನ sowjanya ಹೋಗ್ತಾ ಇರುವಾಗ ಇದ್ದಂತ ಕ್ಯಾಮ್ರಾದ ವಿಡಿಯೋನ ತಗ್ಸೋದಕ್ಕಾಗಲ್ವೇ?
ಅದು ಪ್ರಶ್ನೆಗಳು ಅದಕ್ಕೆ ಈಗ
ಅಲ್ವಾ? ಈ ವಿಡಿಯೋ ಈಗ ಎಲ್ಲಾ ಕಡೆಗೂ ನೋಡಿ, ಬುರುಡೆ ಗ್ಯಾಂಗಿನ ಒಂದು ಮುಖವಾಡ ಕಳಚಿ ಬಿಟ್ಟ ಅಂತಾಯಿತು, ನಾಚಿಕೆ ಆಗಬೇಕು ವಿಠಲ್ ಗೌಡ ನಿನಗೆ ಅಂತ ಅನ್ಬಿಟ್ಟು ಹೇಳ್ತಾ ಇದ್ರಲ್ಲ ಮಿಸ್ಟರ್ ರಾಕೇಶ್ ಶೆಟ್ಟಿ ಅವರು. ಆ ವಿಡಿಯೋನ ಮಿಸ್ಟರ್ ರಾಕೇಶ್ ಶೆಟ್ಟಿ ಅವರು ತೋರಿಸ್ಕೊಂಡ್ಬಿಟ್ರಲ್ಲ, ಅದೇ ರಾಕೇಶ್ ಶೆಟ್ಟಿ ಅವ್ರಿಗೆ ಈ ಒಂದು ವಿಡಿಯೋನ ತಗ್ಸೋದಕ್ಕೆ ಆಗ್ತಾ ಇಲ್ವೇ? ಕೆಪಾಸಿಟಿ ಇರುತ್ತಲ್ರಿ.
ಈ ಎಲ್ಲಾ ಪ್ರಶ್ನೆಗಳಿಗೂ ಇವ್ರು ಏನು ಆನ್ಸರ್ ಕೊಡ್ತಾ ಇಲ್ವಾ ಜನಗಳಿಗೆ? ಇವಾಗ ನೀವು ಪ್ರಶ್ನೆ ಕೇಳಿದ್ರಿ, ಆ ವಿಡಿಯೋನ ಯಾಕೆ ತಗ್ಸೋಕ್ ಆಗ್ತಾ ಇಲ್ಲ ಸ್ವಾಮಿ ಅಂತ ನೀವು ಪ್ರಶ್ನೆ ಮಾಡಿದ್ರಿ. ಈ ಪ್ರಶ್ನೆಗಳಿಗೆ ಇವ್ರಿಗೆ ಆನ್ಸರ್ ಕೊಡಕ್ ಆಗ್ತಾ ಇಲ್ಲ ಅಂದಾಗ ಆಕ್ಚುಲಿ ಮುಂದಿನ ದಿನಗಳಲ್ಲಿ ಇದರ ಪ್ರಭಾವವನ್ನ ಅನುಭವಿಸ್ತಾರೆ ಇವರು, ಆಯ್ತಾ? ನಾನು ಹೇಳದ್ನಲ್ಲ, ಇವತ್ತು ಏನೋ ನಮ್ಮ ಹತ್ರ ಒಂದು ಚಾನಲ್ ಇದೆ, ಚಾನಲ್ ಮುಖಾಂತರ ಪ್ರಭಾವವನ್ನ ಬೀರ್ತೀವಿ, SIT ಅವರ ಮೇಲೆ ಪ್ರಭಾವವನ್ನ ಬೀರ್ತೀವಿ. ಧರ್ಮದ ಪರ ನಾವು ಯಾರು ಧರ್ಮದ ವಿರುದ್ಧವಾಗಿಲ್ಲ, ನಾವು ಧರ್ಮದವರೇನೆ, ಧರ್ಮದ ಪರ ನಿಂತಿದ್ದೀವಿ, ಈ ರೀತಿ ಎಲ್ಲ ಹೇಳ್ಕೊಂಡು ಇವತ್ತು ಪ್ರಭಾವವನ್ನ ಇವ್ರು ಬೀರ್ತಾ ಇದಾರಲ್ವಾ. ಆದ್ರೆ ಸತ್ಯ ಅಂತಕ್ಕಂಥದ್ದು ಅದು ಒಂದು ಕೆಂಡ ಇದ್ದಂಗೆ, ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗುತ್ತೆ.
ಖಂಡಿತವಾಗಿ ಸತ್ಯ ಅದು.
ಎಸ್ ಸ್ನೇಹಿತರೆ, ನಾವು ಕೇಳೋದು ಕೂಡ ಅಷ್ಟೇನೆ. ಇವತ್ತೇನೋ ರಾಜಕೀಯಗಳ ಒತ್ತಡದಿಂದಲೋ ಅಥವಾ ಹಣ ಆಮಿಷಗಳ ಒತ್ತಡಗಳಿಂದಲೋ ಆ ಒಂದು sowjanya case ಮತ್ತೆ ಬೂದಿ ಮುಚ್ಚುತ್ತು. ಆದ್ರೆ ಬೂದಿ ಮಾತ್ರ ಮುಚ್ಕೊಂಡಿರೋದು. ಅಲ್ಲಿ ವಾಲ್ಕನೋ ಸಿಡಿತಲೇ ಇದೆ, ಸಿಡಿತಲೇ ಇದೆ. ಅದು ಖಂಡಿತವಾಗಿ ಹೊರಗಡೆ ಬಂದೇ ಬರುತ್ತೆ. ಎಸ್, ಇವತ್ತಿನ ಒಂದು ಸಮಾವೇಶ ಬಹಳ ಅದ್ಭುತವಾಗಿ
ಅದ್ಭುತವಾಗಿ ತಮಿಳ್ ನನಗೆ ಇಲ್ಲಿ ಕಾಡ್ತಕ್ಕಂಥದ್ದು ಏನ್ ಗೊತ್ತಾ, ಎಲ್ಲ ಈ ಟಿವಿ ಮಾಧ್ಯಮಗಳಾಗಿರ್ಬೋದು, ಇವರೆಲ್ಲ ನಾವೆಲ್ಲ ಧರ್ಮದ ಪರ ಇದ್ದೀವಿ ಅಂತ ಹೇಳ್ಕೊಳ್ತಕ್ಕಂಥವ್ರು ಇರ್ಬೋದು, ಇವರೆಲ್ಲರೂ ಕೂತ್ಕೊಂಡು ಪುಂಗ್ತಾ ಇದಾರೆ, ಎಲ್ಲರ ಜನಗಳ ಮೈಂಡ್ ಅನ್ನ ವಾಶ್ ಮಾಡ್ತಾ ಇದಾರಲ್ವಾ. ನನ್ಗೆ ಅನಿಸ್ತಕ್ಕಂಥದ್ದು ಇಷ್ಟೆಲ್ಲ ಆದ್ರೂನು ಕೂಡ ಇವತ್ತು ಸೌಜನ್ಯ ಸಮಾವೇಶವನ್ನ ಮಾಡಿದ್ದಾರೆ. ಯಾಕೆ ನೀವು ಈ ಮಟ್ಟಿಗೆ ಎದುರಿಸಿದ್ರು ಕೂಡ ಸೌಜನ್ಯ ಸಮಾವೇಶವನ್ನ ಯಾಕೆ ಮಾಡಿದ್ದಾರೆ? ಅಲ್ಲಿ ಒಂದು ಸತ್ಯ ಇದೆ, ಅಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಸಿಕ್ಕಿಲ್ಲ, ಆಯ್ತಾ? ಅವ್ರ ಹತ್ರನೂ ಕೂಡ ನ್ಯಾಯ ಇದೆ ಸ್ವಾಮಿ. ಅವ್ರು ಕೇಳ್ತಾ ಇದ್ರಲ್ಲ ನ್ಯಾಯ, ಆ ನ್ಯಾಯಕ್ಕೆ ನೀವುಗಳು ಆಯ್ತಾ, ನೀವು ವಿರೋಧವಾಗಿರ್ತಕ್ಕಂಥವ್ರು ಯಾವತ್ತವರೆಗೂ ನೀವು ನ್ಯಾಯ ಕೊಡಲ್ವೋ ಅಲ್ಲಿವರೆಗೂ ಆ ಬೆಂಕಿ ಹಂಗೇನೆ ಹೊಗೆ ಆಡ್ತಾನೆ ಇರುತ್ತೆ.
ಅಲ್ರಿ, ವಿಠಲ್ ಗೌಡ್ರ ಮೇಲೇನೆ ಈಗ ರೇಪ್ ಕೇಸ್ ಹಾಕ್ಬಿಟ್ರು, ಅವರೇ ಅತ್ಯಾಚಾರ ಮಾಡಿದ್ದು ಅಂತ. ಆಮೇಲೆ ಸಂತೋಷ್ ರಾವೇ ಅತ್ಯಾಚಾರ. ಹೆಂಗಂದ್ರೆ ಈ ಗ್ಯಾಂಗ್ಗಳಲ್ಲೇನೆ ನಾವು ಧರ್ಮ ಪರವಾಗಿ ನಿಂತಿದ್ದೇವೆ ಅಂತ ಹೇಳ್ಕೊಳ್ಳುವಂತ ಗ್ಯಾಂಗ್ಗಳಲ್ಲಿ ಎರಡು ವಿಭಜನೆ ಆಗಿದೆ. ಒಂದು ವಿಠಲ್ ಗೌಡನೇ ಇದನ್ ಮಾಡಿರೋದು ಅಂತ ಹೇಳಿದ್ರೆ, ಇನ್ನೊಂದು ಇಲ್ಲ ಸಂತೋಷ್ ರಾವೇ ಅವನೇ ಮಾಡಿರೋದು ಅಂತ ಇನ್ನೊಂದು ಗ್ಯಾಂಗ್ ಅಲ್ಲಾಡಿಸ್ತಾ ಇದೆ. ಸೊ ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ಅಲ್ರಪ್ಪ ನಿಮ್ಗೆ ಕ್ಲಾರಿಟಿ ಇಲ್ಲ, ವಿಠಲ್ ಗೌಡ ಅಂತ ಹೇಳ್ತೀರಾ, ಸಂತೋಷ್ ರಾವ್ ಅಂತ ಹೇಳ್ತೀರಾ, ನಿಮ್ಮಲ್ಲೇ ಕ್ಲಾರಿಟಿ ಇಲ್ಲ. ನೀವು ಆರೋಪನೂ ಕರೆಕ್ಟ್ ಆಗಿ ಮಾಡ್ತಾ ಇಲ್ವಲ್ರಯ್ಯ, ನೀವು ಆರೋಪ ಮಾಡ್ತಾ ಇದ್ದೀರಿ, ಅದನ್ನು ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ ತಾವು. ಅದೇನ್ ನಿಮ್ಗೆ ಅನ್ನಿಸ್ಬೇಕ್ರಪ್ಪ, ಅದ್ ಏನೇನ್ ಕತೆ ಅನ್ನೋದು ನಿಮ್ಗೆ ಅನ್ನಿಸ್ಬೇಕು.
ಆಮೇಲೆ ಇದು ಒಂದು ಕ್ಲಾರಿಟಿ ಒಂದು ಇದನ್ನ ಆಕ್ಚುಲಿ ತುಂಬಾ ದಿನಗಳಿಂದ ನನ್ಗೆ ಕಾಡ್ತಾ ಇತ್ತು. ಏನಪ್ಪಾ ಅಂದ್ರೆ ಇವಾಗ ನೋಡಿ, ಈಗ ನಾವೇ ಮಾತಾಡಿದ್ವಿ, ಒಂದು ಸೌಜನ್ಯ ಪರ ಇರ್ತಕ್ಕಂತ ಗುಂಪು, ಅವ್ರ ಪರ ಮಾತಾಡ್ತಕ್ಕಂಥವ್ರು, ಇನ್ನೊಂದು ಸೌಜನ್ಯವಾಗಿ ವಿರುದ್ಧವಾಗಿ, ಅಂದ್ರೆ ಅವ್ರು ವಿರುದ್ಧ ಅಲ್ಲ ಅಂತ ಹೇಳ್ಕತ್ತಾರೆ, ಬಟ್ ವಿರುದ್ಧವಾಗಿರ್ತಕ್ಕಂಥವ್ರು, ಎರಡು ಗುಂಪುಗಳಿದೆ. ಎರಡೂ ಗುಂಪುಗಳಲ್ಲಿ ಆಕ್ಚುಲಿ ನಾವುಗಳು ಸೌಜನ್ಯ ಪರವಾಗಿ ಮಾತಾಡ್ಕೊ ಬಂದಿದೀವಿ. ಸುಮಾರು ಸಾರಿ ನನಗ್ ನಾನೇ ವಿಶ್ಲೇಷಣೆ ಮಾಡ್ಕೊಂಡಿದ್ದೇನೆ. ಏನು ಅಂತ ಅಂದ್ರೆ, ಯಾಕೆ ಧರ್ಮಸ್ಥಳ ನಮ್ಮದು, ಧರ್ಮ ನಮ್ಮ ಹಿಂದೂಗಳದು, ನಾವು ಕೂಡ ಹಿಂದೂಗಳು, ಆಯ್ತಾ? ಇಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು, ನಾನ್ಯಾಕೆ ಸೌಜನ್ಯ ಪರ ಮಾತಾಡ್ತಾ ಇದ್ದೀನಿ, ನಾನೇ ಯಾಕೆ ಬೋರ್ಡೆ ಗ್ಯಾಂಗ್ ಪರ ಮಾತಾಡ್ತಾ ಇದೀನಿ ಅಂತ ನನಗ್ ನಾನೇ ವಿಶ್ಲೇಷಣೆ ಮಾಡ್ಕೊಂಡು.
ಅಲ್ಲ, ಖಂಡಿತವಾಗಿ ಖಂಡಿತವಾಗಿ ಆ ಒಂದು ಏನಂತಾರೆ ಗೊಂದಲದ ಮನಸ್ಥಿತಿ ನನಗೂ ಕೂಡ ಇದೆ. ಆದ್ರೆ ಎಂಡ್ ಆಫ್ ಮೂಮೆಂಟ್ ಆ ಹೆಣ್ಣಿಗೆ ನ್ಯಾಯ ಸಿಗಬೇಕು. ಈಗ ನೋಡಿ, ಮೊನ್ನೆ ಕೂಡ ಒಂದ್ ಸಾಂಗ್ ಮಾಡಿದ್ವಿ ನಾವೆಲ್ಲ ಸೇರ್ಕೊಂಡು. ಸೊ ಅದು ಹಂಗೆ ಪುಟ್ಟಿದ್ ಹೇಳ್ತಾ ಇದೆ, ಒಂದೊಂದೇ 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 ಸಾವಿರ ಒಂದೊಂದೇ ಸಾವಿರ ಹೇಳ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದು ಕ್ರಾಂತಿ ಗೀತೆ ಹಾಗೆ ಆಗತ್ತೆ. ಯಾಕೆ ಅಂತಂದ್ರೆ ಅಷ್ಟು ಪ್ರಾಮಾಣಿಕವಾಗಿ ಯಾವೊಂದೊಬ್ಬ ಹಣಕಾಸಿಗೆ ಬಾಯಿ ತೆಗೆದು ಮಾಡಿರುವಂತ ಹಾಡು ಅಲ್ಲ ಅದು. ಪ್ರಾಮಾಣಿಕವಾಗಿ ಮನ್ಸಿಂದ ಮಾಡಿದ್ದೇವೆ ನಮ್ ಟೀಮ್ ಎಲ್ಲ ಸೇರ್ಕೊಂಡು. ಸೊ ಅದಕ್ಕೊಂದು ಪುಷ್ಟಿ ಸಿಗಬೇಕು, ಆ ಹೆಣ್ಣಿಗೆ ನ್ಯಾಯ ಸಿಗಬೇಕು. ಯಾರೀಗ ನಮ್ಗೂನು ಅನ್ನಿಸ್ತದ್ರಪ್ಪ, ಓಕೆನಾ? ನಾವ್ ಏನ್ ಯಾವ್ದು ಸತ್ಯ ಯಾವ್ದು ಸುಳ್ಳು? ಯಾಕೆಂದ್ರೆ ನೋಡಿ, ಅವನು ಯಾರು ಅವ್ನು ಸುಮಂತ ಇದಾನಲ್ಲ, ಅವ್ನ್ ಮಾತಾಡೋದನ್ನ ಕೇಳಿಸ್ಕೊಂಡ್ರೆ ಡರ್ರಾಗತ್ರಿ ಸ್ವಾಮಿ ನಮ್ಗೆ. ಯಾಕೆ ಡರ್ರಾಗತ್ತೆ ಅಂದ್ರೆ, 500 ಪೇಜ್ನ ನಾನು ಟ್ರೋಲ್ ಪೇಜ್ನ ಅವ್ರು 200 ಪೇಜ್ 300 ಪೇಜ್ ಮಾಡಿಸಿದ್ರು, ನಾವು 500 ಪೇಜ್ ಟ್ರೋಲ್ ಮಾಡಿಸ್ತಾ ಇದ್ದೀವಿ ಅಂತಾರೆ. ಅವನೇ ಹೇಳ್ತಾನೆ ಕೆಲವು ಆಡಿಯೋಗಳಲ್ಲಿ.
ಹೌದೌದೌದೌದು.
ಸೊ ಹಿಂಗ್ ಹೇಳ್ತಾ ಇರ್ಬೇಕಂದ್ರೆ ದುಡ್ಡಿರೋ ಅಂತವ್ರಿಗೆ ಟ್ರೋಲ್ ಬೇಕಾದ್ರೂ ಮಾಡಿಸ್ಕೊಂತಾರೆ, ದುಡ್ಡಿರೋ ಅಂತವ್ರು ಏನು ಬೇಕಾದ್ರೂ ದಬಾಕ್ತಾರೆ. ಆದ್ರೆ ದುಡ್ಡಿಲ್ದೇ ಇರುವಂತ ನಮ್ಮಂತವ್ರು ಏನ್ ಮಾಡ್ಬೇಕು? ನಮ್ಮಂತವ್ರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ಅವನು ಅಲ್ಲಿ ಕೊಡ್ತಾನೆ ಇಲ್ಲಿ ಕೊಡ್ತಾನೆ.
ಆಮೇಲೆ ಪ್ರಾಮಾಣಿಕತೆ ಅಂದ್ಮೇಲೆ ಒಂದು ಜ್ಞಾಪಕ ಬಂತು ನೋಡಿ.
ಹಾ ಹಾ ಹ್ಮ್
ಇದುವರೆಗೂ ಕೂಡ ಸೌಜನ್ಯ ಪರ ವಿಡಿಯೋ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಡಗಿಸುವಂತ ಅಲ್ಗಾಡಿಸುವಂತ ಕೆಲಸವನ್ನ ಮಾಡಿದ್ರು.
ಹ್ಮ್ ಹ್ಮ್ ಹೌದು ಹೌದು
ಉದಾಹರಣೆಗೆ ಚಂದನ್ ಅವ್ರು ತಗೊಳ್ಳಿ, ತರಡಯ್ಯ ಅವ್ರನ್ನ ತಗೊಳ್ಳಿ, ಕೂಡ್ಲ ರಂಪೇಜ್ ಅವ್ರು ತಗೊಳ್ಳಿ, ನಮ್ಮ ಅಭಿ ಅವ್ರನ್ನ ತಗೊಳ್ಳಿ, ಎಲ್ಲರೂ ಕೂಡ ಅಲ್ಗಾಡಿಸಿದ್ರು.
ಹ್ಮ್ ಹ್ಮ್
ಆದ್ರೆ ನನ್ನನ್ನ ನಿಮ್ಮನ್ನ ಯಾಕೆ ಅಲ್ಗಾಡ್ಸಿಲ್ಲ ಅಂದ್ರೆ, ನಾವು 1 ರೂಪಾಯಿ ಯಾರಿಂದ ತಿಂದಿಲ್ಲ.
ಯಾಕೆ ಯಾವನ ಹತ್ರನೂ ಎಂಜಲ್ ಕಾಸಾಗ ಆಸೆ ಬಿದ್ದಿಲ್ಲ ಅಥವಾ ಬರ್ತಾರೆ ಅಂತ ಅಲ್ಲ.
<laughs>
ಈಗ ಇವ್ರನ್ನ ಅಲ್ಗಾಡ್ಸಿದಾರೆ ಅಂದಿದ ತಕ್ಷಣ ಇವ್ರೆಲ್ರೂ ದುಡ್ಡಿಸ್ಕೊಂಡಿದ್ದಾರೆ ಅಂತ ಅಲ್ಲ.
ಹೌದು ಹೌದೌದೌದು.
ಇವ್ರ ವಿಡಿಯೋಗಳು ಜಾಸ್ತಿ ಹೋಗಿದಾವೆ, ಮತ್ತೆ ಎಲ್ಲಾ ಕಡೆಗೂ ಪ್ರಚಲಿತವಾಗಿ ನಿರಂತರವಾಗಿ ಸುದ್ದಿ ಮಾಡ್ತಾ ಇದಾರೆ.
ಹ್ಮ್
ನಮ್ಗೆ ನಾವ್ ಹೇಳ್ತಾ ಇದೀವಲ್ಲ, ನಾವಿಬ್ರು ಹೇಳೋದು ಅದನ್ನೇ ಸ್ವಾಮಿ.
ಹ್ಮ್
ಈಗ ನಾವ್ ಇಲ್ಲಿಂದ ಹೋಗಿ ಧರ್ಮಸ್ಥಳಕ್ಕೆ ಕುತ್ಕೊಂಡು ಹೋಗಿ ಅಲ್ಲಿಗೆ ಹೋಗಿ ಮಾಡುವಷ್ಟು ಕೆಪಾಸಿಟಿ ಇಲ್ಲ ಅಂದ್ರೆ ನಾವು ಮಾಡ್ತಿದ್ವೇನೋ.
ಹ್ಮ್ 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 ಹ್ಮ್
ಅರ್ಥ ಆಗ್ತಾ ಇದೆಯಾ ಎಲ್ರಿಗೂನು? ಧರ್ಮಸ್ಥಳಕ್ಕೆ ನಾವು ಇಲ್ಲಿಂದ ಬಸ್ನಲ್ಲಿ ಹೋಗಿ ಬರ್ತೀವಿ ಅಂತಂದ್ರೆ ಇಬ್ರು ಮತ್ತೆ ಒಬ್ರು ಕ್ಯಾಮ್ರಾಮನ್ ಅಥವಾ ಇಬ್ರು ಕ್ಯಾಮ್ರಾಮನ್ ಹಾಕೊಂಡು ನಾವು ಹೋಗಿ ಬರ್ತೀವಿ ಅಂದ್ರೆ ಒಂದ್ 5,000 ರಿಂದ 6,000 10,000 ರೂಪಾಯಿ ದುಡ್ಬೇಕು.
ಬೇಕು.
ಅಲ್ಲಿ ಊಟ ತಿಂಡಿ ಅಥವಾ ರೂಮು ಇನ್ನೊಂದು ಮತ್ತೊಂದು ಮಗದೊಂದು ಅಂತಂದ್ರೆ.
ಹ್ಮ್
ಸೊ 10,000 ರೂಪಾಯಿ ಇದ್ರೆ ನಮ್ಗೆ ಒಂದ್ ತಿಂಗಳು ಮನೆ ಮೇಂಟೆನೆನ್ಸ್ ಆಗತ್ ನಮ್ಗೆ.
ಹ್ಮ್
ನಾವು ಇಲ್ಲ ಅಂತಂದ್ರೆ ನಾವು ಹೋಗ್ತಿದ್ವಿ. ಸೊ ನಾವು ಸೌಜನ್ಯ ಮನೆಗೆ ಹೋಗ್ಬಿಟ್ಟು ವಿಡಿಯೋ ಮಾಡಿದ್ರೆ ನಮ್ದು ಈಗ ಇದಾಗೋದೇನೋ.
ಹ್ಮ್
ಆದ್ರೆ ನಾನ್ ಹೇಳೋದು, ಯಾವನ ಹತ್ರನು 1 ರೂಪಾಯಿ ದುಡ್ಡು ತಿಂದಿಲ್ಲಪ್ಪ ನಾವು.
ಹ್ಮ್
ಯಾವನ ಹತ್ರನು ಬಂದವನಂದ್ರೆ ಚಪ್ಪಲ್ ಚಪ್ಪಲ್ ತಗೊಂಡು ಹೊಡೆದು ಬಿಡ್ತೀವಿ.
ಹೌದು.
ಏನ್ ಹೇಳು, ಚಪ್ಪಲ್ ತಗೊಂಡು ಹೊಡೆದು ಬಿಡ್ತೀವಿ. ಪ್ರಾಮಾಣಿಕ ಸೇವೆ ಮಾಡ್ತಾ ಇದ್ವಿ. ಸೊ ಆ ಪ್ರಾಮಾಣಿಕ ಸೇವೆ ನಮ್ಮನ್ ಕಾಯುತ್ತೆ, ನಮ್ಮನ್ ಕಾಪಾಡುತ್ತೆ.
ಎಸ್ ಎಸ್, ಅದು ಆ ಪ್ರಾಮಾಣಿಕತೆ ಒಂದು ಕಡೆ ಕಾಯ್ತು.
ಹ್ಮ್ ಹ್ಮ್
ಇನ್ನೊಂದು ನಾವು ಕೇಳ್ತಾ ಇರ್ತಕ್ಕಂಥದ್ದು ಸೌಜನ್ಯಗೆ ನ್ಯಾಯ, ನಾವು ನ್ಯಾಯದ ಪರ ಇದ್ದೀವಿ.
ನ್ಯಾಯ. ಹೌದು.
ಅದಕ್ಕೆ ಇದುವರೆಗೂ ಕೂಡ ತುಂಬಾ ಜನ ಆಕ್ಚುಲಿ ಈಗ ನಾವು ಒಂದಷ್ಟು ವಿಡಿಯೋಗಳನ್ನ ಮಾಡಿದೀವಿ, ಅವೇ ಸಾಕು ಅವರಿಗೆ, ಏ ಇವ್ರು ಸೌಜನ್ಯ ಪರ ಇದ್ದಾರೆ ಕಣ್ರು ಅಂತ ಅಂದ್ಮೇಲೆ.
ಹ್ಮ್ ಹೌದು. ಅಲ್ಲ, ಈಗ ಹೇಳ್ತಾ ಇದಾರಲ್ಲ ಎಲ್ರು, ಹೂಂದ್ರಪ್ಪ ನಾವು ಸೌಜನ್ಯ ಪರನೇ ಇರೋದು ಅಲ್ವಾ?
ಹಾ ಹ್ಮ್ ಹ್ಮ್ ಹೌದು.
ನಾವ್ ಬೇರೆಯವ್ರ ಪರವಾಗೇನಿಲ್ಲ, ನಾವು ಸೌಜನ್ಯ ಪರವಾಗಿ ನಿಂತಿರೋದು.
ಹ್ಮ್
ಸಾಯೋವರ್ಗುನು, ಅದು ಆ ಹೆಣ್ಣಿಗೆ ನ್ಯಾಯ ಸಿಗೋವರ್ಗುನು ಸೌಜನ್ಯ ಪರವಾಗೇ ಇರ್ತೀವಿ ನಾವು. ಅರ್ಥ ಆಗ್ತಾ ಇದೆಯಾ? ಯಾರ್ಯಾರೆಲ್ಲ ಮುಟ್ಟಾಳ್ ನನ್ ಮಗನವ್ ಕೇಳ್ತಾರಲ್ಲ, ಈಗ ಚೇಂಜ್ ಆಗ್ಬಿಟ್ರೇನೋ ಲೌಡನು ಇಲ್ಲ ನನ್ ನೋಡಿ.
<laughs>
ಓಕೆನಾ? ಚೇಂಜ್ ಆಗೋ ಮಾತೇ ಬರಲ್ಲ ಅಲ್ಲಿ, ಆ ಪ್ರಮೇಯನೇ ಇಲ್ಲ.
ಎಸ್
ನಾವ್ ಯಾವತ್ತಿಗೂ ಸೌಜನ್ಯ ಪರವಾಗಿ ಇರುವಂತವ್ರು, ಸೌಜನ್ಯ ಒಂದು ನ್ಯಾಯಕ್ಕೋಸ್ಕರನೇ ನಿಂತಿರುವಂತವ್ರು. ಸೌಜನ್ಯ ವಿಚಾರನೇ ಅಂತಲ್ಲ, ಅಂತ ಹೆಣ್ಮಕ್ಳುಗಳಿಗೆ ಯಾರಿಗೆ ಏನೇ ಅನ್ಯಾಯ ಆಗಿದ್ರು ಕೂಡ ನಾವೊಂದು ನ್ಯಾಯಕ್ಕೆ ಅಂತ ನಿಂತಿರೋರು. ಓಕೆನಾ?
ಎಸ್
ಯಾರೋ ಒಬ್ಬ ಒಬ್ಬ ಮುಟ್ಟಾಳ ಮಾತಾಡ್ತಾ ಇದ್ದ ಗೌಡ್ರೆ ಮೊನ್ನೆ ಫೋನ್ ಮಾಡಿದಾಗ, ಏನಂತ ಅಂದ್ರೆ, ಏನೋ ನೀವು ಆ ಸತ್ತಿರೋ ಹೆಣ್ಣನ್ನ ಇಟ್ಕೊಂಡು ದುಡ್ಡು ಮಾಡ್ಕೊಂತ ಇರೋರು ನೀವು ಅಂತ ಒಂದ್ ಮಾತು.
ಹ್ಮ್ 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 ಹ್ಮ್
ಓಕೆನಾ? ಅವಳು ಸತ್ತು ಅವ್ನ್ ಬೇರೆ ಬೇರೆ ತರದಲ್ಲೇ ಮಾತಾಡ್ದ, ಬಟ್ ನಾನು ಆದಷ್ಟುನು ಅದನ್ನ ಯಾವ ತರ ಹೇಳ್ಬೋದು, ಕನ್ವೆ ಮಾಡ್ಬೋದು, ಆ ತರ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸತ್ತಿರ ಅವಳನ್ನ ಇಟ್ಕೊಂಡು ದುಡ್ಡು ಮಾಡೋದಕ್ಕೆ ಹೋಗ್ತಾ ಇದ್ದೀರಿ ನೀವು, ಏ ಬೋಸುಡಿಕೆ.
ಹ್ಮ್. ಇಲ್ಲ, ಇದ್ರ ಬಗ್ಗೆ ನಾನೊಂದು ಕ್ಲಾರಿಟಿ ಕೊಟ್ಬಿಡ್ತೇನೆ.
ಹ್ಮ್ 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 ಹ್ಮ್
ನಾವು ಕ್ರಿಯೇಟರ್ ಹೌದು, ವಿಡಿಯೋಗಳನ್ನ ಮಾಡ್ತೀವಿ, ವಿಡಿಯೋಗಳನ್ನ ಮಾಡೋದ್ರಿಂದ ನಮ್ಗೆ ಒಂದಷ್ಟು ಹಣ ಬರುತ್ತೆ.
ಹ್ಮ್
ಆದ್ರೆ ಯಾವುದೋ ಕೆಟ್ಟ ವಿಚಾರಗಳನ್ನ ಇಟ್ಕೊಂಡು ಕೆಟ್ಟವರನ್ನ ಅವ್ರು ಕೊಡ್ತಕ್ಕಂಥ ಕೈಗೆ ಕಾಸನ್ನ ಈಸ್ಕೊಂಡು ವಿಡಿಯೋ ಮಾಡ್ತಕ್ಕಂಥವ್ರು ಅಲ್ಲ.
ಹ್ಮ್ ಹ್ಮ್ ಹ್ಮ್
ನ್ಯಾಯ ಎಲ್ಲಿದೆ, ಯಾರಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿ ವಿಡಿಯೋ ಮಾಡ್ತೀವಿ ನಾವು.
ಎಸ್
ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಮ್ಗೆ ಒಂದು ತೃಪ್ತಿ ಇದೆ.
ಎಸ್
ಈ ವಿಡಿಯೋದಿಂದ ದುಡ್ಡು ಬರೋದು, ಅದು ಬಂದ್ರೇನೆ ಒಬ್ಬ ಎಡಿಟರ್ ಕೊಡೋಕ್ ಸಾಧ್ಯ ಆಗೋದು, ಒಬ್ಬ ಕ್ಯಾಮ್ರಾಮನ್ ಕೊಡೋಕ್ ಸಾಧ್ಯ ಆಗೋದು, ಆಯ್ತಾ? ಆದ್ರೆ ಯಾವುದ್ರಲ್ಲಿ ನಾವು ಇದು ವಿಡಿಯೋಗಳನ್ನ ಮಾಡ್ತಾ ಇದೀವಿ, ನ್ಯಾಯದ ಪರ ಮಾಡ್ತಾ ಇದೀವಿ.
ಹ್ಮ್
ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ ನಾವು ಕೊಡ್ತಕ್ಕಂಥದ್ದು ಅದೇ. ನೀವು ಕೂಡ ಅದನ್ನೇ ಮಾಡಿ, ನ್ಯಾಯದ ಪರ ಮಾಡಿ ಅನ್ನೋದನ್ನೇ ನಾವು ಕೇಳ್ಕೊಳ್ತಕ್ಕಂಥದ್ದು.
ಎಸ್ ಎಸ್. ಮತ್ತೆ ನಾನು ಹೇಳೋದು, ಏ ಬೋಸುಡಿಕೆ, ನಿನಗೆ ಓಕೆನಾ ಆ ಚರ್ಬಿ ಆ ಧೈರ್ಯ ಇದ್ರೆ ಬಾಯಿ ವಿಚಾರಕ್ಕೆ ಒಂದು ಸರಿ ಕೈಕು ಯಾವ್ಯಾವ ಆ್ಯಂಗಲಲ್ಲೆಲ್ಲ ನಿನಗೆ ಸುಟ್ಟೋಗುತ್ತೆ ಕೈ ಅಂತ ಅಂದ್ಬಿಟ್ಟು ಗೊತ್ತಾಗತ್ತೆ ನಿನಗೆ.
ಹ್ಮ್
ಓಕೆನಾ? ನವರಂಧ್ರಗಳು ಅಂತ ಇದೆಯಲ್ಲ, ನಿನ್ ಕೈ ಸುಡ್ತಾ ಇದ್ರೆ ನವರಂಧ್ರಗಳಲ್ಲೂ ಕೂಡ ಹೊಗೆ ಕಿತ್ಕೊಂಬತ್ತೆ. ಏನಪ್ಪಾ ಬೋಸುಡಿಕೆ, ನೀನ್ ಒಂದು ಸರಿ ಕೈ ಇಕ್ಕೋ ಈ ಒಂದು ವಿಚಾರಕ್ಕೆ. ನೀನ್ ಸುಮ್ನೆ ಕೈ ಇಟ್ಟಿದೀಯಾ ಅಂತಂದ್ರೆ ನವರಂಧ್ರಗಳಲ್ಲಿ ಹೊಗೆ ಆಡ್ತಾ ಇರುತ್ತೆ. ಯಾಕೆಂದ್ರೆ ಆ ಲೆವೆಲಿಗೆ ಕರ್ಕಲಾಗೋಗಿರುತ್ತೆ ಕೈ. ಹಂಗಿದ್ರು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದೀವಿ ಇವತ್ತಿಗೂ ನಾವು ಕರ್ಕಲಾಗಿದ್ರು ಕೂಡ ಅಂತಂದ್ರೆ ನಮ್ಮಲ್ಲಿರೋ ನಿಷ್ಕಲ್ಮಶತೆ. ಓಕೆನಾ? ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ಅವ್ರಿಗೊಂದು ನ್ಯಾಯ ಸಿಗ್ಬೇಕು ಅನ್ನೋ ಸಲುವಾಗಿ ಇಂಥ ಥರ್ಡ್ ಕ್ಲಾಸ್ ನನ್ನ ಮಕ್ಳದೆಲ್ಲ ಮಾತಾಡುವಂತ ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ಹೇಳ್ತಾ ಇರೋದು. ಓಕೆನಾ? ಮತ್ತೆ ಮೊನ್ನೆ ಸೌಜನ್ಯ ಸಾಂಗ್ ಮಾಡಿದಾಗ ಒಂದ್ ಮಾತು ಬಂತು, ಏನೋ ಎಲ್ಲ ಒಂದೂ ಈ ಸಾಂಗ್ ಮಾತ್ರ ಚೆನ್ನಾಗಿದೆ, ಆದ್ರೆ ಈ ನನ್ನ ಮಕ್ಳದೆಲ್ಲ ಏನಕ್ಕೆ ಹಾಕೋಬೇಕಾಗಿತ್ತು ಹಂಗೆ.
ಹ್ಮ್ ಹ್ಮ್
ಅದೇ ಗಿರೀಶ್ ಮಟ್ಟಣ್ಣವರು ಮತ್ತೆ ಸಮೀರ್ MD, Mahesh Shetty Thimarodi ಅವರು, ನಮ್ ಕೂಡ್ಲ ರ್ಯಾಂಪೇಜು ಮತ್ತೆ ಥರ್ಡ್ I Subrahmanya ಇವ್ರದೆಲ್ಲ ಹಾಕಿದ್ನಲ್ಲ ನೇಮ್ನ, ಅದಕ್ಕೆ ಇವ್ರದೆಲ್ಲ ಏನ್ ಹಾಕುವಂಥದ್ದಿತ್ತು ಹಂಗೆ ಹಿಂಗೆ.
ಹ್ಮ್ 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 ಹ್ಮ್. ನನ್ ಚಾನಲ್ ಹೆಸರು ಇತ್ತು, ಹೌದು. ಹ್ಮ್ ಹ್ಮ್
ಅದೇನೆ ಇವೆಲ್ಲ ಹಾಕೊಂಡಿದ್ನಲ್ಲ ನಾನು. ಸೊ ಅದಕ್ಕೆ ಒಬ್ಬ ಮಾಡಿದ್ದ, ಇವೆಲ್ಲ ಇಲ್ಲಿರೋರು ಎಲ್ರೂ ಥರ್ಡ್ ಕ್ಲಾಸ್ ನನ್ ಮಕ್ಳೇನೆ, ಸಾಂಗ್ ಚೆನ್ನಾಗಿದೆ ಓಕೆನಾ, ಹೆಣ್ಣಿಗೆ ನ್ಯಾಯ ಸಿಗ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇಲ್ಲ ನೀವು ಹಂಗೆ ಹಿಂಗೆ ಅಂತ.
ಹ್ಮ್ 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 ಹ್ಮ್.
ನಿಮ್ ಪುಟ್ಗೋಸಿ ಮಾತುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಂಬಲ್ಲ, ಸಿಂಪಲ್ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ, ಇಗ್ನೋರ್ ಮಾಡಿ ಬಿಸಾಕ್ತಾ ಇರೋದೆ.
ಈಗನೋರ್ ಮಾಡೋದು ಬಿಸಾಕ್ತಾ ಇರೋದು ಅಥವಾ ನಿನ್ನನ್ನೇ ಬಿಸಾಕೋದೇನೆ.
<laughs>
ಅರ್ಥ ಆಗ್ತಾ ಆಯ್ತಾ? ಇಲ್ಲಿ ನಾವು ನ್ಯಾಯದ ಪರವಾಗಿ ಹೋಗ್ತಾ ಇರೋರ್ನ ತಡೆಯೋದಕ್ಕೆ ಹೋದ್ರೆ ನಿನ್ನನ್ನೇ ಬಿಸಾಕದೇನೆ. ನಿನ್ನನ್ನು ಇಗ್ನೋರ್ ಮಾಡೋದು ದೂರದ ಪ್ರಶ್ನೆ. ನಿನ್ನನ್ನೇ ಬಿಸಾಕಿದೀವಿ ಅಂತಂದ್ರೆ ನಿನ್ ಕಾಂಟ್ಯಾಕ್ಟ್ ಲಿಸ್ಟ್ ಇಂದ ನಾವು ತೆಗೆದಾಕಿದೀವಿ ಅಂದ್ರೆ ನಿನ್ನ ನೀನೇ ಹೊಗೆ ನಮ್ ಲೆಕ್ಕಾಚಾರದಲ್ಲಿ, ಗೊತ್ತಾಯ್ತಾ? ನಿನ್ನ ಅವಶ್ಯಕತೆ ನಮ್ಗೆ ಇಲ್ವೇ ಇಲ್ಲ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.